ಮುಂದೆ ಬಾರಾತ್ರಿ 36 36 ಮೂರ ಪಟ್ಟದ ಮೇಲೆ.
ಹೌದು ಹೌದು, ಮೂರು ಪಟ್ಟದ ಮೇಲ.
ಬಿಲ್ವಾಡಪುರದ ಅರಸ ತುಕ್ಕಾಪುರ ತಾಯಿ ಅಮೃತಬಾಯಿ ಉದುರಲ್ಲಿ ಜನಿಸಿ ಬರ್ತೀನಿ ಮಾಳಿಂಗರಾಯ ಅಂತ ಹೇಳಿ ದೋಣಿ ಹಕ್ಕೆರೆ ಕೆರೆಯಾಗ
ಗುರುವಿನ ಕೊಡ.
ನನ್ನ ನಿನ್ನ ಭೆಟ್ಟೆ ಅಂತ ಹೇಳಿ ಕೈ ಮೇಲೆ ಕೈ ಹಾಕಿ ಭಾಷೆ ಕೊಟ್ಟು ಕುಲಿಮೆ ಒಳಗೆ ಜಿಗದ ಆಹುತಿ ಆದ.
ಹೌದು.
ದೇವರಿಗೆ ಬಪ್ಪಣ ಆಹುತಿ ಆದ.
ಹೌದು.
ಆಹುತಿ ಆದ ಹೊತ್ತನೊಳಗ ಆ ಶಸ್ತ್ರಗಳ ತಯಾರಾದು. ಆ ಶಸ್ತ್ರ ತಯಾರಾಗಬೇಕಾದ್ರೆ ಆ ಶಸ್ತ್ರದ ಮೇಲೆ ಕಾಶಿ ಲಿಂಗ ಅನ್ನೋದು ಆಕಾರ ಹೊಂಟಾದ.
ಹೌದು.
ಹೌದು.
ಆ ಶಸ್ತ್ರ ಮೇಲೆ ಕಾಶಿಲಿಂಗದ ಆಕಾರ ಹೊಂಟಾದ ಅಂತೇಳಿನೆ ಬೀರದೇವರಿಗೆ ಕಾಶಿಲಿಂಗ ಬೀರದೇವರ ಅಂತ ಹೇಳಿ ಪ್ರಖ್ಯಾತಿಗೆ ಬಂದ.
ಹೌದು ಹೌದು ಹೌದು, ಹಿಂಗ ಮಾತಾಡ್ಬೇಕು ವಿಷಯ ಮಾತಾಡಿದ್ರ.
ಇದು ಏನಾರ ಹೇಳ್ತೈತಿ ನಾ ಬಿಡುನ. ಬೀರದೇವ್ರಿಗೆ ಅಂದಾರ, ಬೀರದೇವ್ರ ಎಲ್ಲರಿಗೂ ಗೊತ್ತಿದ್ದದ ರೀ ಸರ್ ಅವ್ರ.
ಎಲ್ಲಿದ್ದೀರಿ ನೀವು ಇನ್ನ?
ಹೌದು, ಬೀರದೇವರಿಗೆ ಕಾಶಿಲಿಂಗ ಅಂದಾರ.
ಹೌದು.
ಅದಕ್ಕೆ ತಪ್ಪು ಅನ್ನೋದಿಲ್ಲ.
ಅನ್ನೋದಲ್ಲ ನಾವು.
ನಮಗಿಂತ ಏನಾರ ಬೇರೆ ಹೇಳೋರ ಅಂತ ಹೇಳಿ ನೀವು ಬಿಟ್ಟು ಆಡ್ಸೇವು ಆಡಾದ ಗಿರೇಕಿದು.
ಆಡು ಗಿರಕಿ ಅಲ್ಲ.
ಕಟ್ ಕಟ್.
ಗಿರೇಕದ.
ಹೌದು ಹೌದು.
ಊರ್ದೆ 9 6 12ನೇ ಶತಮಾನ ಅಣ್ಣ ಬಸವಣ್ಣ ಅವರು ಅಕ್ಕ ಮಹಾದೇವಿ ವಚನ ಹೇಳಿ ಹೇಳಿನೇ ಸೋತ್ರ ಅವ್ರು.
ಹೌದು ಹೌದು.
ಮತ್ತೊಂದು ಮಾತಂದ್ರ ಅವ್ರು ಒಂದ್ ಮಾತು ಹೇಳಿ ಕಿಸಿನ್ ಖಾಲಿ ಹಾಡೋದ.
ಏನ್ ಹಾಡುದ್ರಿ?
ನಮ್ ಮ್ಯಾಲ ಗೌಡಿಕೆ ಮಾಡ್ತಾನ ಗೌಡ, ನಮ್ ಮ್ಯಾಲ ಗೌಡಿಕೆ. ಹೌದು ಮತ್ತ.
ರಾಜರ್ ಗೌಡ್ರ ಅಂದ್ರ
ಓ ಹಿರಿಯರ, ನೀವು ಕೂತ್ ತೂಕ ಮಾಡ್ರಿ, ನೀವ್ ಹೇಳಿದ ಮಾತ. ಗೌಡ ಗೌಡಿಕೆ ಮಾಡ್ತಾನಂದ್ರ ಮಾಡ್ಬೇಕಲ್ರಿ, ನಾ ಗೌಡ ಅದೀನಿ.
ಹಾ ಹಾ ಹಾ. ಹಾ ಹಾ.
ನಾ ಗೌಡ ಅದೀನಿ. ಚಿಕ್ಕೇನ್ ಮಾತಾಡ ಮಾಸ್ತರ ನೋಡ್ರಿ, ಅವ್ರು ವಾಲಿಕರ್ ಅದ.
ಹೌದಾ?
ವಾಲಿಕರ ಮ್ಯಾಲ ಗೌಡನ್ ದಬ್ಬಾಳಿಕೆ ನಡೀತದ ಇಲ್ಲಿಟ್ಟ ಹೇಳಿ.
ನಡೀದಲ್ಲ ಗೌಡ್ರ ಡಬ್ಬಾಳಿಕೆ.
ವಾಲಿಕರ ಮೇಲೆ ಗೌಡನ್ ದಬ್ಬಾಳಿಕೆ ನಡೀತದೋ ಇಲ್ಲ?
ನಡಿದೆ ನಡಿದೆ.
ನಡೀತದ. ಅಟ್ಯಾಕ್ ಮನ್ಸಿಗೆ ಹತ್ವತ್ ನನ್ ಮ್ಯಾಲ ಗೌಡಿಕೆ ಮಾಡ್ತಿ, ನನ್ ಮ್ಯಾಲ ಗೌಡಿಕೆ ಮಾಡ್ತಿ ಅಂದ್ರ. ಏ ಗಬರು, ಗೌಡ ಕುದುರೆ ಮ್ಯಾಲ ತಿರುಗಿದ್ರ ನೀನ್ ನಡೀತ ಮೇಲೆ ಹತ್ತಬೇಕಾಗ್ಯದ. ಇವತ್ತ ಧನ್ಯಾಳ ಊರಾಗ ಕುದುರೆ ಯಾರು ಕೂತಿನ?
ಅಡ.
ನಿನ್ ನಡ್ಸ್ಕೋತ್ಯಾಕ ಅಂಬಾಗ ಹಾಕ್ಸೋತರ್ತೀನಿ, ಒಯ್ತೀನಿ ನಾನ್ ನಿನ್ ಗೌರ್ ತನಕ.
ಹೌದು.
ಇರ್ಲಿ, ಬಹಳಷ್ಟು ಮಾತು ಹೇಳುದಿಲ್ಲ. ಎಲ್ಲಾ ಪ್ರಕಾರ
ಇಲ್ಲ, ಇಲ್ಲ.
ನಡೀನಿ ಮನೆಗೆ.
ಚಾಲ್ ಹಾಡಿ.
ಹಾಡಿ.
ನಮ್ ಸರ್ಜೋಡಿ ಬೇಕಲ್ಲ ಅಂದ್ರೆ ಪಾಳೆ ಹೊಕ್ಕದ.
ಹಾ ಹಾ ಹಾ.
ವಿಷಯ ಯಾಕೆ ಖಾಲಿ ಹಾಡೋದು?
ಏ ಬ್ಯಾಡ.